ನ್ಯಾಯಾಲಯದ ನ್ಯಾಯಾಧೀಶರಾದ BR ಗವಾಯಿರವರ ಮೇಲೆ ವಕೀಲರೊಬ್ಬ ಶೂ ಎಸೆದ ಪ್ರಕರಣವನ್ನು ಖಂಡಿಸಿ ದಿನಾಂಕ 17/10/2025ರಂದು ಕೋಲಾರ ಬಂದ್ಗೆ ಕರೆ ನೀಡಲಾಗಿತ್ತು. ಈ ಬಂದ್ಗೆ ದಲಿತ ಪರ, ರೈತ ಪರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬಂದ್ ಆಚರಣೆ ಮಾಡಲಾಯಿತು.
ಮನುವಾದಿಗಳ ಬೂಟು ಕಿತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮನುವಾದಿಗಳ ಬೂಟು ಕಿತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನ ಉಳಿಯಲಿ, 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 ಉಳಿಯಲಿ. ಸಂವಿಧಾನ ಉಳಿಯಲಿ, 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 ಉಳಿಯಲಿ. ಮನುವಾದ ಅಳಿಯಲಿ, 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 ಅಳಿಯಲಿ. ಮನುವಾದ ಅಳಿಯಲೇಬೇಕು, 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 ಅಳಿಯಲೇಬೇಕು. ಸಂವಿಧಾನ ಉಳಿಯಲೇಬೇಕು, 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 ಉಳಿಯಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕಾನೂನಂತೆ ಕಾನೂನು, ಅರೆ ಕಾನೂನಂತೆ ಕಾನೂನು, ಅರೆ ಸರ್ಕಾರಂತೆ ಸರ್ಕಾರ,
ಸರ್ಕಾರ.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ,
ಕೋಮುವಾದಿಗಳಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿಗಳಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ಮೇಲೆ ನಡೆದಿರುವಂತಹ ದಾಳಿಯನ್ನು ಖಂಡಿಸಿ ಏನೊಬ್ಬ ಮನುವಾದಿ ಮನಸ್ಸುಳ್ಳ ಕಿಶೋರ್ ರಾಕೇಶ್ರನ್ನ ಬಂಧಿಸಬೇಕು, ನ್ಯಾಯಪೀಠದ ಕಡೆ ಶೂ ಎಸೆತವನ್ನ ಖಂಡಿಸಿ ನಡೀತಿರುವಂತಹ ಈ ಒಂದು ಬಂದ್ ಯಶಸ್ವಿಯಾಗಿದೆ. ಈ ಒಂದು ಬಂದ್ಗೆ ಸಹಕಾರ ಕೊಟ್ಟಂತ ಎಲ್ಲ ಜನಪರ ಸಂಘಟನೆಗಳಿಗೂ ನಿಮ್ಮ ಮುಖಾಂತರ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ತೀರ್ಮಾನ ಆಗಿರುವಂತ ರೀತಿಯಲ್ಲೇ ಜನಸಂಖ್ಯೆ ಆಧಾರದ ಮೇಲೆ ಈ ದೇಶದಲ್ಲಿ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಮೀಸಲಾತಿಯನ್ನ ಜಾರಿಗೊಳಿಸಬೇಕು. ಅದೇ ರೀತಿ ಎಲ್ಲ ಸಮುದಾಯಗಳು ಕೂಡ ನ್ಯಾಯವನ್ನ ಒದಗಿಸೋ ರೀತಿಯಲ್ಲಿ ಸಂವಿಧಾನದಲ್ಲಿ ಜಾರಿಯಾಗಬೇಕು. ಸಂವಿಧಾನವನ್ನ ಯಾರಿವತ್ತು ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಸಂವಿಧಾನದ ವಿರೋಧಿಗಳನ್ನ ಇವತ್ತು ನಾವು ಧಿಕ್ಕರಿಸೋ ರೀತಿಯಲ್ಲಿ ಇವತ್ತು ಈ ಜಿಲ್ಲೆಯಿಂದ ನಾವು ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ ಬಂಧುಗಳೇ.
BR Gavai ಅವರ ಮೇಲೆ ಶೂ ಎಸೆತದ ಹಲ್ಲೆ ವಿಚಾರವಾಗಿ ಬಂದನ್ನು ಕರೆ ಕೊಟ್ಟಿದ್ದು, ಬಂದು ಬೆಳಗ್ಗೆಯಿಂದ 6 ಗಂಟೆಯಿಂದ ಬಂದ್ ಮಾಡಿದ್ದೇವೆ. ಒಂದು 85% ಯಶಸ್ವಿಯಾಗಿದೆ. ಇನ್ನೂ ಸಂಜೆ ತನಕ ಬಂದು ಕಾರ್ಯ ನಡೀತಾ ಇದೆ. ಏನು ಉದ್ದೇಶ ಏನಂದ್ರೆ, ಸನಾತನವಾದಿ, ಮನುವಾದಿ, RSS ಮನಸ್ಸು ಉಳ್ತಕ್ಕಂಥ ವ್ಯಕ್ತಿ ಏನು ಜಸ್ಟಿಸ್, ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ನ್ಯಾಯಾಧೀಶರ ಮೇಲೆ ಶೂ ಎಸೆತಕ್ಕಂಥದ್ದು ಖಂಡನೀಯ. ಅವರನ್ನು ಏನೇ ದೇಶದ ಗೃಹ ಮಂತ್ರಿ ಆದಂತಹ ಅಮಿತ್ ಶಾ ಅವರು ಅವರನ್ನು ಈ ಕೂಡಲೇ ದೇಶದಿಂದ ಗಡಿಪಾರು ಮಾಡಬೇಕಂತೇಳಿ ಈ ಬಂದ್ ಉದ್ದೇಶ ಆಗಿದ್ದು, ಕೂಡಲೇ ಅವರನ್ನು ದೇಶದಿಂದ ಗಡಿಪಾರು ಮಾಡಬೇಕಂತೇಳಿ ಎಲ್ಲ ಸಂಘಟನೆಗಳ ಒಕ್ಕೂಟ ಮತ್ತು ಆಗ್ರಹ ಆಗಿರ್ತದೆ. ನಮ್ಮ ಹೆಸರು ಶಂಕರ್ ಅಂತೇಳಿ, ವಕ್ಕಲೇರಿ DSS ಭೀಮವಾದ ಜಿಲ್ಲಾಧ್ಯಕ್ಷರು.
ಏನು ಈ ದಿನ ಕೋಲಾರ ಜಿಲ್ಲಾ ಬಂದನ್ನು ಕರೆ ನೀಡಿದ್ದೀವಿ. ಉದ್ದೇಶ ಇಷ್ಟೇ, ಕಳೆದ 15ನೇ ತಾರೀಕಿನಂದು, ಕಳೆದ ತಿಂಗಳು 15ನೇ ತಾರೀಕಿಂದು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯಾದಂಥ CJ BR Gavai ಅವರ ಮೇಲೆ ಶೂ ಪ್ರಹಾರ ಮಾಡಿ ನಮ್ಮ ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾನೆ. ಆದರೆ ಮನುವಾದಿಗಳು ಇದನ್ನ ದಲಿತರ ಒಂದು ಉನ್ನತ ಅಧಿಕಾರಕ್ಕೆ ಹೋಗೋದನ್ನ ಸಹಿಸಲಾರದೆ ಮನುವಾದಿಗಳ ಈ ಒಂದು ಸಂತತಿ ದಲಿತರ ಮೇಲೆ ಪ್ರಹಾರನೇ ಮಾಡ್ತಾ ಬರ್ತಾ ಇದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಅವರು ದಲಿತರನ್ನ ತುಳಿಯೋದೇ ಈ ಹಿಂದಿನಿಂದಲೂ ಅದನ್ನೇ ಬಳಸ್ಕೊಂಡು ಬರ್ತಾ ಇದ್ದಾರೆ. ಜೊತೆ ಜೊತೆಗೆ RSS 100 ವರ್ಷಗಳ ಒಂದು ಪೂರೈಸುವಂತ ಕಾಲಘಟ್ಟದಲ್ಲಿ ಗವಾಯಿ ಅವರ ತಾಯಿಯನ್ನ ಆ ಒಂದು ಸಭೆಗೆ, ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ರು. ಅವರು ನೇರವಾಗಿ ಹೇಳಿದ್ರು, ನಾವು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿಲ್ಲ, ನಾವು ಅಂಬೇಡ್ಕರ್ ಅನುಯಾಯಿಗಳು, ನಾವಂತ ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂತ ಹೇಳಿದ್ದೆ. ಅವರಿಗೆ ಒಂದು ಅವಮಾನ ಆದಂಗೆ ಆಯಿತು. ಅವ್ರನ್ನ ಯಾವಾಗ ಅದನ್ನ ರೆಫ್ಯೂಸ್ ಮಾಡಿದ್ರು ಅವರು ಒಂದು ಮನವಿಯನ್ನ, ಆಗ ಅವರಿಗೆ ಮನುವಾದಿಗಳು ಸಹಿಸಿಕೊಳ್ಳೋದಕ್ಕಾಗಲಿಲ್ಲ. ಆ ಮನುವಾದಿಗಳು ಇವ್ರು.